ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಹರಿವರ ಹಾಸನಂ ಅಂತ, MAGGI PUSTHAKA ಸಿನಿಮಾದ ನಿರ್ದೇಶಕ. ನಾನು ಮೂಲತಃ ಕನಕಪುರದವನು. ನಾನು ಚಿತ್ರರಂಗಕ್ಕೆ ಬಂದು ಹದಿನೇಳು ವರ್ಷಗಳಾಯಿತು. ಇದು ಸ್ವತಃ ನನ್ನ ಮೂರನೇ ಕಾದಂಬರಿನ ಈ ಸಿನಿಮಾ ಮಾಡೋಕೆ ಹೊರಟಿದ್ದೀನಿ. MAGGI PUSTHAKA ಅಂದರೆ ಇದು ಒಂದು ಬದುಕಿನ ಲೆಕ್ಕಾಚಾರ. ಇದು ಮಕ್ಕಳ ಮಕ್ಕಳ ಸಿನಿಮಾ ಅಲ್ಲ, ಬದುಕಿನ ಲೆಕ್ಕಾಚಾರ. ಅಂದರೆ ಒಳ್ಳೆಯದನ್ನ ಕೂಡಬೇಕು, ಕೆಟ್ಟದನ್ನ ಕಳಿಬೇಕು, ಜ್ಞಾನನ ಗುಣಿಸ್ಬೇಕು, ಅಜ್ಞಾನನ ಭಾಗಿಸ್ಬೇಕು. ಜೀವನ ಅನ್ನೋದೇ ಒಂದು MAGGI PUSTHAKA. ಪ್ರತಿಯೊಬ್ಬರ ಜೀವನ ಶುರುವಾಗೋದು ಲೆಕ್ಕದಿಂದ. ಆ ಲೆಕ್ಕ ಬಿಟ್ಟವ್ರು ಯಾರು ಲೋಕನ ಬಿಡ್ತಾರೆ ಅನ್ನೋ ಒಂದು ನಾಣ್ಣುಡಿ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ. ಏನಾದರೂ ಹೇಳೋದಿದ್ರೆ ಕೇಳೋದಿದ್ರೆ ದಯಮಾಡಿ ಕೇಳಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅದು ನನ್ನ ಮೂರನೇ ಕಾದಂಬರಿ. ಅದು ಕೊರೋನಾ ಕಾಲದಲ್ಲಿ ಆದಂಥ ಒಂದಷ್ಟು ವಿಚಾರಗಳನ್ನ ಕಾದಂಬರಿಲಿ ಮೂಡಿಸಿದೆ. ಆ ಕಾದಂಬರಿನ ಒಂದಷ್ಟು ರಿಲೀಸ್ ಆದಾಗ ಒಂದಷ್ಟು ಸ್ನೇಹಿತರನ್ನೆಲ್ಲ ಕರೆಸಿ ಕಾದಂಬರಿ ಕೊಟ್ಟಿದೆ. ಆ ಕಾದಂಬರಿ ಓದಿದಂತಹ ಒಂದಷ್ಟು ಸ್ನೇಹಿತರು ಇದನ್ನ ಸಿನಿಮಾ ಮಾಡಬೇಕು ಅಂತ ಮುಂದಾದರು. ಆಗ MAGGI PUSTHAKA ಆಯಿತು. ಬದುಕಿನ MAGGI PUSTHAKA, ಬದುಕಿನ MAGGI PUSTHAKA ಸರ್. ಅದು ಈ ಟೈಟ್ಲು ಬರಬೇಕು ಅಂದರೆ ಒಬ್ಬ ಮನುಷ್ಯ ಲೆಕ್ಕಾಚಾರ ಇಲ್ಲದೆ ಬದುಕೋಕ್ಕೆ ಆಗಲ್ಲ, ಯಾರೇ ಆಗಲಿ. ನಾವು ಮಗ್ಗಿನ ಕಲಿಯೋದು ಎಷ್ಟು ಕಷ್ಟನೋ, MAGGI PUSTHAKAನೂ ಕೂಡ ನಾಲ್ಕು ಡೈಮೆನ್ಷನ್ ಸಬ್ಜೆಕ್ಟ್ ಆಗಿರೋದ್ರಿಂದ ಒನ್ ಟೈಮ್ಗೆ ಅರ್ಥ ಆಗಲ್ಲ. ಹಾಗಾಗಿ ಇದಕ್ಕೆ ಈ ಕತೆಗೆ ಇದೇ ಡಿಮ್ಯಾಂಡ್ ಅನ್ನಿಸ್ತು. ಈ ಕತೆಗೆ ಹ್ಯಾಪ್ಟ್ ಇದೆ MAGGI PUSTHAKA ಅನ್ನೋದು. ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಅದು ಎರಡು ಸಲ ನೋಡ್ಬೋದು ಅಥವಾ ಒಂದು ಸಲ ನೋಡ್ಬೋದು, ಅದು ಅವರು ಸ್ಥಿತಿ ಮೇಲೆ ಹೋಗ್ತದೆ ಸರ್, ಯಾವ ನೋಡ್ತಾರೆ. ಇದು ನಾಲ್ಕು ಡೈಮೆನ್ಷನ್ ಆಗಿರೋದ್ರಿಂದ ಅಟ್ the time play ಆಗ್ತದೆ, ನಾಲ್ಕು ಕಾಲಘಟ್ಟಗಳಲ್ಲಿ ನಡೀತದೆ ಸಿನಿಮಾ. ಅವ್ರು ಬಂದಿಲ್ಲ, ಅವರು ಚಾಮರಾಜನಗರದಲ್ಲಿದ್ದಾರೆ. ಅವರ ರಂಗಭೂಮಿ ಕಲಾವಿದರು, ಅವರು ಅಲ್ಲಿ ಪಬ್ಲಿಸಿಟಿಲಿದ್ದಾರೆ, ಮಂಜು ಗಾಳಿಪುರ ಅಂತ.
ನನ್ನ ಹೆಸರು ನನ್ನ ಹೆಸರು ಚಿನ್ನಸ್ವಾಮಿ ಯತಿರಾಜ್ ಅಂತ. I am basically technical graduate. ಇದು ಮೊದಲನೇ ಸಿನಿಮಾ ನಂದು. ಇನ್ನೊಂದು ಈ ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ನಾನು ತುಂಬ ಕಷ್ಟಪಟ್ಟೆ ಬೆಳೆದಿರೋದು. ನಾನು ಚಿಕ್ಕ ವಯಸ್ಸಲ್ಲಿ I am ಇದು ರ್ಯಾಂಕ್ ಸ್ಟೂಡೆಂಟ್ ನಾನು. ನಾನು ಟ ಪಿ ಯು ಸಿ ಆದಮೇಲೆ ನಾನು ಓದೋದು ಬೇಡ ಅಂತ ಹೇಳ್ಬಿಟ್ಟು, even though I am a graduate, ಇದು ಡಿಸ್ಟಿಂಕ್ಷನಲ್ಲಿ ಬಂದಿದ್ದರು ಕೂಡ ನಾನು ಓದಲ್ಲ ಅಂದ್ಬಿಟ್ಟು ಮನೆ ಕೂತ್ಕೊಂಡ್ಬಿಟ್ಟಿದ್ದೆ ಪಿ ಯು ಸಿ ಬರೆದಾದ್ಮೇಲೆ. ಅವಾಗ ಏನಾಯಿತು, ಮೆಡಿಕಲ್ ಓದಬೇಕು ಮಾಡಬೇಕು ಅಂತ ತುಂಬ ಇಷ್ಟ ಆಗಿತ್ತು. ಆಮೇಲೆ ನಮ್ಮ ತಂದೆ ಇಟ್ಕೊಂಡು ಏನಕ್ಕೆ ಹಿಂಗೆಲ್ಲ ಮಾಡ್ತಿದ್ಯಾ ಓದು ಅಂದ್ಬಿಟ್ಟು, ಆಮೇಲೆ ಇಂಜಿನಿಯರಿಂಗು ಕಾಲೇಜ್ ಸೀಟೇ ಸಿಕ್ತು ನನಗೆ. ಕಾಲೇಜ್ ಸೀಟ್ ಸಿಕ್ಕಿದ ತಕ್ಷಣ ಓದೆ. ತುಂಬ ಕಷ್ಟ ಇತ್ತು ನನಗೆ. Though we are middle class, ತುಂಬ ಕಷ್ಟದಲ್ಲೇ ಬೆಳೆದಿದ್ದೆ. ಈ ಸಿನಿಮಾದಲ್ಲಿ ನೋಡಿದ್ರೆ ನನ್ನ ಕಥೆನೇ ಇದೆ ಅದರಲ್ಲಿ. That's why I I asked Harivasanam to convert this Kadambari into cinematic. ಇದರಲ್ಲಿ ಎಲ್ಲರಿಗೂ ಹಳೆ ಮೆಮೊರೀಸ್ ಎಲ್ಲ ಜ್ಞಾಪಕಕ್ಕೆ ಬರುತ್ತೆ. ಆ್ಯಂಡ್ ನೀವೆಲ್ಲ ತುಂಬ ಸಂತೋಷ ಪಡ್ತೀರಾ ಸಿನಿಮಾ ನೋಡಿ.
ನಾಚಪ್ಪ, MAGGI PUSTHAKA ಸಿನಿಮಾದ music director. Yes sir. <laughs> Okay sir. Sir ಇಲ್ಲ, ಅದೇ ಒಂದು ಸ್ಮಾಲ್ ಬಿಟ್ ಆಡಿದ್ದೀನಿ. ಹದಿನೇಳು ಸಿಂಗರ್ ಸರ್, ದೊಡ್ಡ ಮ್ಯೂಸಿಕ್ ಸಿಂಗರ್ಸ್ ಆಡಿದ್ದಾರೆ. So I have just given a small voice sir, ಅಷ್ಟೇ ಸರ್. ಸರ್ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡೋದು ದೊಡ್ಡ ಕಷ್ಟ ಸರ್. ಆ್ಯಕ್ಚುಲಿ ನೀವು ಒಂದು ಎಲ್ಲರೂ ಒಂದು ಅಪ್ಪನ ಸಾಂಗ್ ನೋಡಿದ್ದೀರಿ, ಚೌಕ ಮೂವಿದಲ್ಲಿ almost they have given the best song sir. ಅಪ್ಪ I love you ಅಪ್ಪ. So creating this ಅಪ್ಪ song was really challenging sir. Correction ಮೇಲೆ ಕರೆಕ್ಷನ್, ಕರೆಕ್ಷನ್ ಮೇಲೆ ಕರೆಕ್ಷನ್. ಆಮೇಲೆ ಶರಣು ಗಜೇಂದ್ರಗಡ ಅವ್ರು ಬಂದು ಲಿರಿಕ್ಸ್ ಬರ್ದು, ನಾನು ಟ್ಯೂನ್ ಫೈನಲ್ ಮಾಡಾದ್ಮೇಲೆ ಲಿರಿಕ್ಸ್ ಬರೆದ್ರು, ಅದಾದ್ಮೇಲೆ ತಿರ್ಗಾ correction. But after that in the end ಒಂದು ಟ್ಯೂನ್ ಉತ್ತು. So that no that journey continued. So this beautiful journey behind this music sir.
ಈ ಸಿನಿಮಾದ ಎಡಿಟಿಂಗ್ ಕೆಲಸ ನಾನೇ ಮಾಡಿರೋದು. ಆ, MAGGI PUSTHAKA ಅಂದರೆ ನಮಗೆ ಎಲ್ರಿಗೂ ಜ್ಞಾಪಕ ಬರೋದು ಏನು ಅಂದರೆ, ಸ್ಕೂಲಲ್ಲಿ ಯಾರು ಯಾವ ಮಗ್ಗಿ ಕೇಳ್ತಾರೋ ಅನ್ನೋದು ಮ್ಯಾಥಮೆಟಿಕ್ಸ್ ಟೀಚರ್ ಬಂದಾಗ ಎಲ್ಲರೂ ಹೆದರ್ಕೊಂಡು ಹೆಂಗೆ ನಿಂತ್ಕೊಳ್ತೀವಿ, ಹೇಳಿಲ್ಲ ಅಂದರೆ ಕೈಗೆ ಗಣ್ಣಿಗೆ ಬೀಳುತ್ತೆ ಏಟು, ಅದು ಜ್ಞಾಪಕ ಬರುತ್ತೆ. ಓವರಾಲ್ ಸಿನಿಮಾ ನೋಡಿದ ಮೇಲೆ ನಮಗೆ ಎರಡು ವಿಷಯ ಕನೆಕ್ಟ್ ಆಗುತ್ತೆ. ಒಂದು ತಾಯಿ, ತಾಯಿದು ಸೆಂಟಿಮೆಂಟ್ ಏನಿದೆ ಅದು ಕಣ್ಣು ಒದ್ದೆ ಆಗತ್ತೆ. ಅದೇ ಥರ ತಂದೆ ತಂದೆ ಇರೋ ತಂದೆ ಯಾರ್ಯಾರಿಗಿಲ್ವೋ ಅವರೆಲ್ಲ ತುಂಬ ಮಿಸ್ ಮಾಡ್ಕೊತಾರೆ. ಅದೇ ಥರ ತಂದೆ ಇರೋರ ಮೇಲೆ ತುಂಬ ಪ್ರೀತಿ ಜಾಸ್ತಿ ಆಗುತ್ತೆ. ಈಗ ಎರಡು ವಿಷಯ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಡೈರೆಕ್ಟ್ರು ತುಂಬ ನರೇಷನ್ ಮಾಡೋದ್ರಲ್ಲಿ ಮತ್ತು ಅವ್ರ ಕತೆ ಹೇಳೋ ವಿಷಯಗಳು ತುಂಬ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಒಂದು ಎಡಿಟಿಂಗ್ ಅಂದಾಗ ಎಲ್ಲರೂ ಸಿನಿಮಾ ಆದಮೇಲೆ, ಶೂಟ್ ಆದಮೇಲೆ, ಶಿವ ಈ ಥರ ಒಂದು ಶೂಟ್ ಮಾಡಿದ್ವಿ, ಒಂದು ವಾರದಲ್ಲಿ ಎಡಿಟಿಂಗ್ ಬರುತ್ತೆ, ಇದು ಮಾಡಬೇಕು ಅದು ಮಾಡಬೇಕು ಅಂತ ಅವಾಗ ಪ್ಲ್ಯಾನ್ ಆಗುತ್ತೆ.
ಮೊದಲಾಗಿ ಹೇಳಬೇಕಂತ ಇಲ್ಲಿ MAGGI PUSTHAKA ಲೆಕ್ಕಾಚಾರ ಲೆಕ್ಕಾಚಾರ ಇಟ್ಕೊಂಡೇ ಮಾಡಬೇಕಂತ ನನಗೆ ನಿರ್ದೇಶಕರು ಹೇಳ್ಬಿಟ್ರು. ಫಸ್ಟ್ ಯಾವ್ದಾದ್ರು ಶೂಟ್ ಮಾಡಬೇಕು, ಹೇಗೆ ಶೂಟ್ ಮಾಡಬೇಕಂತ ಅಂದಾಗ ಒಂದು ಸ್ಮಾಲ್ ಬಡ್ಜೆಟ್ ಅಂತ ಅಂದ್ಕೊಂಡು ಹೋಗ್ತಾ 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 ಅದು ದೊಡ್ಡ ಬಡ್ಜೆಟ್ ಆಗುವವರು ಚೇಂಜಲ್ಲಿ ಬಂದ್ಬಿಡ್ತು. ಒಂದು ಸ್ಮಾಲ್ ಯಾವುದೋ ಒಂದು ಕ್ಯಾಮ್ರಾ ತಗೊಂಡು ಯೂಸ್ ಮಾಡೋಣ ಅಂತ, ಬೇಡ ಸರ್, ಇದು ಅದೇ ಬಡ್ಜೆಟಲ್ಲಿ ನಿಮಗೆ ಒಂದು ಒಳ್ಳೆ Camera ತೊಗೊಂಡು ಶೂಟ್ ಮಾಡೋಣ ಅಂದಾಗ ಅದು ಸಹಕಾರ ಮಾಡಿಕೊಡಿ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು ಯತಿರಾಜ್ ಅವರು. ಅವರಿಬ್ಬರ ಹತ್ರನೂ ಲೆಕ್ಕಾಚಾರ ಹಾಕಿ ಇದಿಷ್ಟು ಬರುತ್ತೆ ಬಡ್ಜೆಟ್ ಅಂತ ಹೇಳಿದಾಗಲೇ ಓಕೆ ಮಾಡೋಣ ಶೂಟ್ ಮಾಡೋಣ ಅಂದಾಗ ಆ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ದು ಅಂದರೆ Arri Alexa X F T W.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಾ. ಸೊ ನಾನು ನನ್ನ ಜರ್ನಿನ ಸೀರಿಯಲಿಂದ ಸ್ಟಾರ್ಟ್ ಮಾಡಿದ್ದು. ಇದಕ್ಕೂ ಮುಂಚೆ ನಾನು ಕನ್ನಡದಲ್ಲಿ ಎರಡು ಸೀರಿಯಲ್ ಹಾಗೆ ತೆಲುಗಲ್ಲಿ ಎರಡು ಸೀರಿಯಲ್ ಮಾಡಿದ್ದೀನಿ. ಆಮೇಲೆ ಕನ್ನಡದಲ್ಲಿ ಬೇಬಿ ಮಿಸ್ಸಿಂಗ್ ಅಂತ ಒಂದು ಸಿನಿಮಾ ಕೂಡ ಮಾಡಿದ್ದೀನಿ. ಸೊ ಇದು ನನಗೆ ಆ್ಯಕ್ಚುಲಿ ಒಂದು ತಾಯಿ ರೋಲ್ಗಿಂತ ಇದೊಂದು ಚಾಲೆಂಜಿಂಗ್ ರೋಲ್ ಅನ್ನೋದು ಅನಿಸ್ತು. ಸೊ ಹೌದು, ನೀವು ಹೇಳ್ದಂಗೆ ಅಲ್ಲಿ ಆ ಥರ ಕಾಣಿಸ್ತೀರಾ, ಇಲ್ಲಿ ಈ ಥರ ನಮ್ಮ ಡೈರೆಕ್ಟರ್ ಹಂಗೆ ತೋರಿಸಿದ್ದಾರೆ. ಆ್ಯಂಡ್ ಅದರಲ್ಲಿ ನನಗೆ ಖುಷಿನೂ ಇದೆ, ಯಾಕಂದರೆ ನಾನು ನಾನು ಚಾಲೆಂಜಾಗಿ ತೊಗೊಂಡು ಮಾಡಿರೋದಕ್ಕೆ I am happy for.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಮಾಧ್ಯಮ ಮಿತ್ರರು ಮತ್ತು ಡಿಜಿಟಲ್ ಮಿತ್ರರು ಎಲ್ಲರಿಗೂ ನಮಸ್ಕಾರ ಹೇಳಕ್ಕೆ ಬಯಸ್ತೇನೆ. ನಾನು ಕೃಷ್ಣ Mahesh, ನಿಮಗೆಲ್ಲರಿಗೂ ಗೊತ್ತಿರೋನು. ಆ, ಈ MAGGI PUSTHAKA ಆ್ಯಕ್ಚುಲಿ ಈ ಗೆಟಪ್ ಬಂದ್ಬಿಟ್ಟು ನನ್ನ ಈ ಸಿನಿಮಾದ ಒಂದು ಪಾತ್ರದ ಗೆಟಪ್ಪು. ನಮ್ಮ ನಿರ್ದೇಶಕರು ಹೇಳಿದ್ರು, ಅಣ್ಣ ನೀವು ಈ ಗೆಟಪ್ಪಲ್ಲೇ ಆಡಿಯೋ ಫಂಕ್ಷನ್ ಬಾ, ಇದು ನಮ್ಮ ಈ ಫಂಕ್ಷನ್ ಬರ ಪ್ರೆಸ್ ಮೀಟ್ಗೆ ಅಂದರು. ಈ ಮಗ್ಗಿ ಪುಸ್ತಕದಲ್ಲಿ ನನ್ನೊಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ. ಆ್ಯಕ್ಚುಲಿ ಈ ಕ್ಯಾರೆಕ್ಟ್ರು ನನಗೆ ನಮ್ಮ ಹರಿ ಕಾದಂಬರಿ ಬರೆದ್ಮೇಲೆ ಕರೆದ್ಬಿಟ್ಟು, ಅಣ್ಣ ಈ ಒಂದು ಸಿನಿಮಾ ಮಾಡ್ತಾ ಇದೀವಿ ಅಣ್ಣ, ಈ ಕಾದಂಬರಿನ MAGGI PUSTHAKA ಅಂತ ಟೈಟಲ್ ನೀವು ಒಂದು ರೋಲ್ ಮಾಡ್ಬೇಕಣ್ಣ ಅಂತ ಹೇಳ್ದ. ಕತೆ ಹೇಳಿದ್ಮೇಲೆ ನನಗೂ ಅನಿಸ್ತು, ಹರಿ ಹೇಳಿರೋ ಕ್ಯಾರೆಕ್ಟ್ರು ನನಗೆ ಒಂಥರ ಡಿಫ್ರೆಂಟ್ ಆಗಿದೆ, ಒಂದು ಪ್ರಯತ್ನ ಪಡ್ಬೋದು. ಯಾಕಂದರೆ ಆ ನೆಗೆಟಿವ್ ಅನ್ನೋದಕ್ಕಿಂತ ತುಂಬ ಸಿನಿಮಾ ಸ್ಟಾರ್ಟಿಂಗಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬರ್ತೀನಿ ಸ್ಪೇಸ್ ಇತ್ತು ಒಂದು ಆ್ಯಕ್ಟಿಂಗ್ ಮಾಡೋಕ್ಕೆ. ಕ್ಯಾರಿ ಆದೆ ಈ ಸಿನಿಮಾಗೆ ನಾನು. ಮತ್ತು ಹರಿ ಬಗ್ಗೆ ಹೇಳಬೇಕು ಅಂದರೆ, ಈ ಸಿನಿಮಾ ಮಾಡೋಕ್ಕೆ ಅವನು ಎಷ್ಟು ಕಷ್ಟಪಟ್ಟಿದ್ದಾನೋ ಆ್ಯಕ್ಚುಲಿ ನಮ್ಮ ಟೀಮ್ಗೆ ಗೊತ್ತು. ಅವನು ಒಂದು ಮಾತು, ಆ್ಯಕ್ಚುಲಿ ಈ ಸಿನಿಮಾ ಪ್ರೊಡ್ಯೂಸರ್ ಇಲ್ದಾಗ ಅವನು ಪ್ರೊಡ್ಯೂಸರ್ ಹಂಟ್ ಮಾಡ್ತಿದ್ದ. ತುಂಬ ಆರ್ಟಿಸ್ಟು ರಮಾನಂದ್ ಸರು, ಮೇಡಮ್ಮು ಎಲ್ಲ ಫಿಕ್ಸ್ ಆದ್ಮೇಲೂ ತುಂಬ ಕಡೆ ಹೋದ. ಹೋದ್ಮೇಲೆ ಅವನಿಗೆ ಎರಡು ಮೂರು ಕಡೆ ಆರ್ಟಿಸ್ಟೇ ಚೇಂಜ್ ಮಾಡಿ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಎರಡಲ್ಲ ಮೂರಲ್ಲ ಹಾಕ್ತೀನಿ, ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ವೈಸ್ ನಾನು ಹೇಳಿದ್ದು ಹಾಕಿ ಅಂದ್ರೂ ಕೂಡ ಆ ಹರಿ ಕೊಟ್ಟ ಮಾತು ತಪ್ಪದೆ, ಇಲ್ಲ ಇಲ್ಲ ಸರ್ ಬೇಕಾದ್ರೆ ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂದ್ಬಿಟ್ಟು ಈ ಸಿನಿಮಾನ ಅವನು ಕಷ್ಟಪಟ್ಟು ಯತಿರಾಜ್ ಸರ್ನ ಭೇಟಿಯಾಗಿ ಆಮೇಲೆ ಕ್ಯಾರಿ ಮಾಡಿ ಸಿನಿಮಾ ಮುಗಿಸಿದ್ದೀವಿ. ಮತ್ತು ಈ ಸಿನಿಮಾದಲ್ಲಿ ಸಾಂಗ್ ನೋಡಿದ್ರು ಪ್ರತಿಯೊಬ್ಬರು, ಆ ಸಾಂಗಲ್ಲಿ ನಮ್ಮ ಡಿ ಒ ಪಿ ಸರ್ ನಂದನ್ ಅವ್ರ ಕೈ ಚಳಕ ಎತ್ಕಾಣುತ್ತೆ. ಇಡೀ ಸಿನಿಮಾದಲ್ಲೂ ಅವರ ಆ ಪ್ರತಿ ಫ್ರೇಮಲ್ಲೂ ಅವರ ಕೆಲಸ ಎತ್ಕಾಣುತ್ತೆ. ಮತ್ತು ಈ ಸಿನಿಮಾದಲ್ಲಿ ಹದಿನೇಳು ಸಿಂಗರ್ಸ್ ಹಾಡಿದ್ದಾರೆ, ಅದೊಂಥರ ಖುಷಿ, ಕೀರವಾಣಿ ಸರ್ ಹಾಡಿದ್ದಾರೆ ಅಂತ.
ಎಲ್ರಿಗೂ ನಮಸ್ಕಾರ. ಯಾನೆಡ್ಡೆ ಸಿನಿಮಾದಲ್ಲಿ ಒಂದು ವಿಶಿಷ್ಟವಾದ ವಿಶಿಷ್ಟವಾದ ಒಂದು ಪಾತ್ರ ಮಾಡಿದ್ದೇನೆ. ಯಾಕಂದರೆ ಒಂದು I Q level ಅಂದರೆ ನನ್ನ ರಿಯಲ್ ಲೈಫಿನ ಆಪೋಸಿಟ್ ಕ್ಯಾರೆಕ್ಟರ್ ಅದು. I Q level high ಇರೋ ಅವನು. ಹಾಗೆ ಆ, ಒಂದು ಹ್ಯುಮಿನಿ ಹ್ಯುಮಿನಿಟಿ ಡಿಸಾಸ್ಟರ್ಸ್ ಅಂತ ಎಂಥದ್ದೊಂದು ಅದು ಬ- ನಾಲಿಗೆಗೂ ಬರಲ್ಲ ನನಗೆ ಅಂತ ಒಂದು ಸೀಕಿರುತ್ತೆ ನನಗೆ. ಬ- ಬರೀ ಬಲೂನ್ ಬಾಯ್ ಅಂತ ಹೇಳ್ತಾರೆ. ಸೊ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೇನೆ. ತುಂಬ ಉಸಿರು ಕಟ್ಟಿ ಶೂಟಿಂಗ್ ಮಾಡಿರುವಂಥದ್ದು. ಆ, ಒಂದು ಬಲೂನ್ ಒಳಗೆ, ಆಮೇಲೆ ಒಂದು ಪ್ರಾಪರ್ಟಿ ಎಲ್ಲ ಇತ್ತು ನನಗೆ. ಮಾಸ್ಕು, ಆಕ್ಸಿಜನು, ಆ ರಿಯಲ್ ಆಕ್ಸಿಜನ್ ಬರ್ತೈತೆ ಅದರೊಳಗಿಂದ. ಸೊ ತುಂಬ ಖುಷಿಯಿಂದ ಮೂಡಿ ಬಂದಿದೆ, ಚಂದ ಮೂಡಿ ಬಂದಿದೆ. ಇನ್ನು ನೀವೇ ಹೇಳಬೇಕು ಸಿನಿಮಾ ನೋಡಿ.
ನಮ್ಮ ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಡಿಜಿಟಲ್ ಮಿತ್ರರಿಗೂ ಎಲ್ರಿಗೂ thank you so much ಬಂದಿದ್ದಕ್ಕೆ. ಆ, ನಾನು ಮೊದಲಿಗೆ ಹರಿ ಸರ್ಗೆ thank you, ನನ್ನನ್ನು ನಂಬಿ ನನ್ನ ಹತ್ರ ಈ ಥರ ಒಂದು ಪಾತ್ರ ಮಾಡಿಸ್ಬೋದು ಅಂತ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಯಾಕೆ ಅಂತ ಹೇಳಿದ್ರೆ, ಈ ಸಿನಿಮಾದ ಹೀರೋ ರಂಜನ್ ಏನು ಆ್ಯಕ್ಟ್ ಮಾಡಿದ್ರು, ಅವ್ರ ತಂದೆ ರೋಲ್ ಮಾಡಿದ್ದೀನಿ ಆ್ಯಕ್ಚುಲಿ ನಾನು ಈ ಸಿನಿಮಾದಲ್ಲಿ. ಆ್ಯಕ್ಚು ಹಾಂ ಹಾಂ ಚಿಕ್ಕ ವಯಸ್ಸಿಗೆ ತಂದೆ ರೋಲ್, ಹಾಂ ಪ್ರಮೋಷನ್ ಸಿಕ್ಕಿದೆ ಆ್ಯಕ್ಚುಲಿ. ಆ್ಯಂಡ್ thank you ನನ್ನ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ, ಈ ಥರ ಒಂದು ಪಾತ್ರ ನನ್ನ ಕೈಲಿ ಮಾಡಿಸ್ಬೋದು ಅಂತ ಯೋಚನೆ ಮಾಡಿದ್ದಕ್ಕೆ. ಯಾಕೆ ಅಂತ ಹೇಳಿದ್ರೆ, ನನಗೆ ಆ್ಯಕ್ಚುಲಿ ಫಸ್ಟ್ ಫೋನ್ ಮಾಡಿ ಮಾತಾಡ್ಬೇಕಾದ್ರೆ ಡಾಕ್ಟ್ರು ಅಂತಂದಾಗ, ಆ್ಯಕ್ಚುಲಿ ಈ ಸಿನಿಮಾ ಡಾಕ್ಟ್ರ್ ರೋಲ್ ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ನಾನು ನಾನೇ ಮೊನ್ನೆ ಅದು ಇಲ್ಲಿ ಹೇಳ್ತೆ, ನಾನೇ ಕಳ್ಳ ಇದ್ದಂಗಿದ್ದೀನಿ, ನಾನು ಹೆಂಗೆ ಸರ್ ಡಾಕ್ಟ್ರ್ ಆಗ್ತೀನಿ ಅಂತ. ನಾನಿಲ್ಲ ಆಫೀಸಿಗೆ ಕರೆದು ಎಕ್ಸ್ಪ್ಲೈನ್ ಮಾಡಿ, ಆಮೇಲೆ ಅವ್ರೊಂದು ಸ್ಕ್ರಿಪ್ಟ್ ಬರ್ಕೊಂಡಿದ್ರು. ಸಂಪೂರ್ಣ ಇಡೀ ಸಿನಿಮಾ ಹೆಂಗೆ ಮಾಡ್ತೀನಿ, ಹೆಂಗೆ ಹೆಂಗೆ ತೆಗಿತೀನಿ, ಹೆಂಗೆ ಎಡಿಟ್ ಮಾಡ್ತೀನಿ, ಹೆಂಗೆ ರಿಲೀಸ್ ಮಾಡ್ತೀನಿ ಅಲ್ವಾ ಸರ್, ತೋರಿಸಿದ್ರು ನಂಗೆ ಸಂಪೂರ್ಣ ತೋರಿಸಿದ್ರು ಆ್ಯಕ್ಚುಲಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ. ನಾನು ರಾನ್ವಿ ಶೇಖರ್, ನಿಮ್ಮ ಮಂಡ್ಯ ಹುಡುಗಿ. ಆ, MAGGI PUSTHAKA ಚಿತ್ರದಲ್ಲಿ ನಾನು ಮುಖ್ಯ ಭೂಮಿಕೆ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ಆ, ಇದೊಂದು ಚಾಲೆಂಜಿಂಗ್ ರೋಲ್, ಯಾಕಂದರೆ ಸೆಲೆಕ್ಷನ್ ಆಗಿದ್ದೇ ಒಂಥರ challenging. Four hundred and sixteen members ಆದಮೇಲೆ ನನ್ನ ಸೆಲೆಕ್ಷನ್, ಅಂದರೆ ನಾನು four hundred and seventeenth member. So ಅದು ಒಂದು ಚಾಲೆಂಜಿಂಗ್. ಆ್ಯಂಡ್ ಪಾತ್ರದಲ್ಲಿ ಅಂತಂದರೆ ಇದರಲ್ಲಿ ನಾನು ಅವನಿ ಪಾತ್ರನ ಮಾಡಿದ್ದೀನಿ. ಆ ಪಾತ್ರಕ್ಕೆ ಏನೇನು ಪ್ರಿಪ್ರೇಷನ್ಸ್ ನಮ್ಮ ಗುರುಗಳು ಮೈಸೂರು ರಮಾನಂದ್ ಸರ್ ಅವ್ರ ಹತ್ರ ಅಷ್ಟು ಪ್ರಿಪೇರ್ ಆಗಿದ್ದೀವಿ. ಇನ್ಫ್ಯಾಕ್ಟ್ ಆ್ಯಕ್ಟಿಂಗ್ ಅಲ್ಲಿ ಒಂದಷ್ಟು ಪ್ರಿಪ್ರೇಷನ್ ಆದರೆ, ಇದಕ್ಕೆ ಇನ್ನೂ ಆ, ಕೆಲವು ಎಕ್ಸ್ಟ್ರಾ ಪ್ರಿಪ್ರೇಷನ್ಸ್ ಅಂದರೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಇದೆಲ್ಲ ಒಂದು ಫಿಫ್ಟೀನ್ ಡೇಸ್ ನಾನು ಏನೇನು ಕೆಲಸ ಮಾಡ್ತಾ ಇರ್ತೀನಿ, ನಾವು ವಿಡಿಯೋ ಮಾಡೋದು, ನಮ್ಮ ಡೈರೆಕ್ಟರ್ ಸರ್ಗೆ ಶೇರ್ ಮಾಡೋದು, ಈ ಥರ ಒಂದು ಫಿಫ್ಟೀನ್ ಡೇಸ್ ಆ ಥರ ಮಾಡಿದ್ವಿ. ಸೊ ಎಲ್ಲರೂ ಕೂಡ ತುಂಬಾ ಹಾರ್ಡ್ ವರ್ಕ್ ಮಾಡಿ, ಆ, ಕಷ್ಟಪಟ್ಟು ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ. ಎಲ್ಲರೂ ಮಿಸ್ ಮಾಡದೆ ನಮ್ಮ MAGGI PUSTHAKA ಚಿತ್ರನ ನೋಡಿ. ಇದೇ ಫೆಬ್ರವರಿ ಹದಿಮೂರಕ್ಕೆ ರಿಲೀಸ್ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ.
ಐವತ್ತು ವರ್ಷಗಳ ರಂಗಭೂಮಿಯ ಅನುಭವದಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ, ಸಿರಿತನಕ್ಕೆ ಸವಾಲ್, ಪ್ರತಿಮಾ, ಈ ರೀತಿಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಬಂದಂತಹ ಸಂದರ್ಭದಲ್ಲಿ ಡೈಲಾಗ್ ಸಿಕ್ಕಿದ್ದು ನನಗೆ ನಮ್ಮ ರಮೇಶ್ ಅರವಿಂದ್ ಅವರು ನನ್ನ ಧೀರೇಂದ್ರ ಗೋಪಾಲ್ ಅವರ ಜೊತೆಯಲ್ಲಿ ವಿಜಯ ರೆಡ್ಡಿ ಅವರಿಗೆ ಪರಿಚಯ ಮಾಡಿ ಕೆಂಪು ಗುಲಾಬಿಯಲ್ಲಿ ಪಾತ್ರಗಳನ್ನು ಕೊಟ್ಟರು. ಅಲ್ಲಿಂದ ಪಾತ್ರಗಳನ್ನು ಮಾಡ್ತಾ ಬಂದೆ. ಮುನ್ನೂರ ಐವತ್ತು ಚಲನಚಿತ್ರಗಳಲ್ಲಿ ಪಾತ್ರ ಮಾಡಿದೆ. ಆದರೆ ಇಲ್ಲಿ ಒಂದು ಸೀರಿಯಲಲ್ಲಿ ಪಾತ್ರ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಾರಾಯಣ್ ಗುರು ದರ್ಶನದಲ್ಲಿ ನಮ್ಮ ಹರಿವರಾಸ ನಮ್ಮ ಪರಿಚಯ ಆದರು. ಪರಿಚಯ ಆ ಪರಿಚಯ ಹಾಗೆ ಉಳ್ಕೊಳ್ತು. ಹಾಗೆ ನನ್ನ ಆಫೀಸ್ ಹತ್ರ ಬರ್ತಾ ಇದ್ರು. ನಾನು ನಾಟಕದಲ್ಲಿ, ಸಿನಿಮಾದಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡಿದ್ದೆ. ಒಂದು ಕಾದಂಬರಿ ತಗೊಂಡು ಬಂದರು, ಓದಿದೆ. ಓದಿದ ಮೇಲೆ ಬೆನ್ನುಡಿ ಬರೀರಿ ಅಂತ ಹೇಳಿದ್ರು. ಬೆನ್ನುಡಿ ಬರೆದೆ, ಬಹಳ ಅತ್ಯುತ್ತಮವಾಗಿ ಬರೆದಿದ್ರು. ನನಗೆ ಓದುವ ಅಭ್ಯಾಸ ಇವತ್ತು ಇದೆ. ದಿನಕ್ಕೊಂದು ಮೂವತ್ತು ಪುಟ ಓದ್ಬಿಟ್ಟೆ ಮಲ್ಗೋದು. ಓದಿದೆ, ಬಹಳ ಚೆನ್ನಾಗಿದೆ ಅಂತ ಹೇಳಿದೆ. ಆಮೇಲೆ ಪಾತ್ರಗಳನ್ನ ಎಲ್ಲ ಇದು ಮಾಡ್ತಿದ್ರು. ನನಗೆ ಯಾವ ಪಾತ್ರ ಕೊಡ್ತಾರೆ ಅಂತ ಗೊತ್ತಿಲ್ಲ. ದೊಡ್ಡ ಪಾತ್ರ ಇದು, ನಾನು ನಿರೀಕ್ಷೆನೇ ಮಾಡಿರ್ಲಿಲ್ಲ. ಅಷ್ಟು ದೊಡ್ಡ ಪಾತ್ರವನ್ನ ನನ್ನ ಕೈಲಿ ಮಾಡಿಸಿದ್ದಾರೆ.